ಕೆಲಸ ವೈಂಡ್ ಮಾಡೋಕೆ ಅಥವಾ ಒಂದು ಡೇನ ವೈಂಡ್ ಮಾಡೋಕೆ ನೀವು ಏನಾದರೂ ರಿಚುವಲ್ ಫಾಲೋ ಮಾಡ್ತೀರಾ ಇಲ್ವಾ? ಹಾಗಾದ್ರೆ ನೀವು ಇದ್ರ ಕಡೆ ಗಮನ ವಹಿಸ್ಲೇಬೇಕು. ಈಗ ಉದಾಹರಣೆಗೆ ನೀವು ದಾರಿಲಿ ನಡ್ಕೊಂಡು ಹೋಗ್ಬೇಕಾದ್ರೆ ಏನೋ ಗಲೀಜ್ ತುಳಿದ್ಬಿಟ್ಟಿರ್ತೀರಾ ಅಂತ ಅನ್ಕೊಳ್ಳಿ. ನೀವು ಮನೆಗೆ ಬಂದು ಕಾಲ್ ತೊಳ್ಕೊಂಡಾದ್ಮೇಲೇನೆ ನೀವು ಬೆಡ್ಗೆ ಹೋಗೋದಲ್ವಾ ಮಲ್ಕೊಳ್ಳೋಕೆ? ಅಥವಾ ಅಯ್ಯೋ ತುಂಬಾ ಅಸಹ್ಯ ಅನ್ಸಿದ್ರೆ ಸ್ನಾನ ಮಾಡಿ ಫ್ರೆಶ್ ಆಗಿ ಬಟ್ಟೆ ಎಲ್ಲ ಬದಲಾಯಿಸ್ಕೊಂಡು ನೀವು ಬೆಡ್ಗೆ ಹೋಗ್ತೀರಾ, ಹೌದಲ್ವಾ? ಹಾಗಿದ್ಮೇಲೆ ಇಡೀ ದಿನ ಯಾರೋ ಏನೋ ಅಂದಿರ್ತಾರೆ, ಏನೋ ಬೇಜಾರಾಗಿರುತ್ತೆ, ಅಥವಾ ಯಾರಿಂದನೋ ಒಂದು ನೆಗೆಟಿವ್ ವೈಬ್ಸ್ ಬಂದಿರುತ್ತೆ. ನೀವು ಅದನ್ನ ಕ್ಲೀನ್ ಮಾಡ್ಕೊಳ್ದೆ ಹಾಗೆ ನಿದ್ರೆಗೆ ಜಾರೋದು ಎಷ್ಟು ಮಟ್ಟಕ್ಕೆ ಸರಿ? ಯೋಚನೆ ಮಾಡಿ ನೋಡಿ. ಸೊ ತುಂಬಾ ದೊಡ್ಡದೇನು ಮಾಡಕ್ ಆಗದೆ ಇದ್ರು ಅಟ್ಲೀಸ್ಟ್ ಮಲ್ಗಕ್ಕಿಂತ ಮುಂಚೆ ಕೆಲವು ಸತಿ ನಮ್ಮ ಬಿಲೀಫ್ ವಿರುದ್ಧ ಯಾರೋ ಏನೋ ಅಂದಿರ್ತಾರೆ ಅಥವಾ ಇಂಟಿಮಿಡೇಟ್ ಮಾಡಿರ್ತಾರೆ, ಅದನ್ನ ಕಂಪ್ಲೀಟ್ ಆಗಿ ರಿಲೀಸ್ ಮಾಡಿ ಇದು ನನ್ನ ಬಿಲೀಫ್, ಇದೇ ರಿಯಲ್, ಇದಕ್ಕೆ ಯೂನಿವರ್ಸ್ ನನಗೆ ಸಪೋರ್ಟ್ ಮಾಡೋದು ಅನ್ನೋ ಒಂದು ಅಫರ್ಮೇಷನ್, ಒಂದು ಬಿಲೀಫಲ್ಲಿ ನೀವು ನಿದ್ರೆಗೆ ಜಾರೋದು ತುಂಬಾ ಮುಖ್ಯ. ಉದಾಹರಣೆಗೆ ನನ್ನ ಹತ್ರ ಒಬ್ರು ಪೇಷಂಟ್ ಬಂದಿದ್ರು, ಅವ್ರು ಹೇಳ್ತಾ ಇದ್ರು, ನನ್ನ ಮದುವೆ ಬಗ್ಗೆ ನಮ್ಮ ಮನೇಲಿ ತುಂಬಾ ಟೆನ್ಷನ್ ಇದೆ, ಅಯ್ಯೋ ನಿನಗೆ ಮೂವತ್ತು ದಾಟ್ಬಿಡ್ತು, ನಿನಗೆಲ್ಲಿ ಮದುವೆ ಆಗುತ್ತೆ, ಇನ್ನೆಲ್ಲಿ ಒಳ್ಳೋರು ಸಿಗ್ತಾರೆ, ಇನ್ನೇನು ಹಾಗೆ ಹೀಗೆ ಅಂತ ಹೇಳ್ತಾರೆ. ನನಗೆ ಒಂಥರ ಭಯ ಆಗುತ್ತೆ, ಹಾಗಾದ್ರೆ ನಿಜವಾಗ್ಲೂ ನಂಗೆ ಒಳ್ಳೆ ಕಡೆ ಮದುವೆ ಆಗೋದೇ ಇಲ್ವಾ ಥರ್ಟಿ ದಾಟಿರೋದ್ರಿಂದ ಅಂತ. ಸೊ ಅವ್ರಿಗೆ ಹೇಳಿದ್ದನ್ನೇ ನಿಮಗೂ ಸಜೆಸ್ಟ್ ಮಾಡ್ತಾ ಇದ್ದೀನಿ, because ನಮಗೂ ಬೇರೆ ಬೇರೆ ಒಕೇಶನ್ಸ್ ಅಲ್ಲಿ ಬೇರೆ ಬೇರೆ ತರ ಚಾಲೆಂಜಸ್ ಇರುತ್ತೆ. ಆಕೆಗೆ ಹೇಳಿದೆ, ನಿನ್ನ ಬಿಲೀಫ್ ಏನು? I will attract a right partner who can give me love and to whom I can love. ಅವ್ರು ನನ್ನ ಲೈಫ್ ಪರ್ಪಸ್ಗೆ ಸರ್ವ್ ಮಾಡಿ, ನಾನು ಅವ್ರ ಲೈಫ್ ಪರ್ಪಸ್ಗೆ ಸರ್ವ್ ಮಾಡೋ ಪರ್ಫೆಕ್ಟ್ ಪಾರ್ಟ್ನರ್ ಅಟ್ರಾಕ್ಟ್ ಮಾಡೇ ಮಾಡ್ತೀನಿ ಅನ್ನೋ ಬಿಲೀಫ್ ಮೇಲೆ ನೀವಿರಿ, irrespective of what the beliefs of the entire house or family is ಅಂತ. ಅದೇ ತರ ನಾವು ಕೆಲಸಕ್ಕೆ ಹೋದಾಗ್ಲೋ ಅಥವಾ ಹೊರಗಡೆ ಪ್ರಪಂಚದಲ್ಲೋ ನಮ್ಮ ನಂಬಿಕೆ ವಿರುದ್ಧ ಎಷ್ಟೋ ಬೇರೆ ಬೇರೆ ನೆಗೆಟಿವ್ ಇದನ್ನ ನಮಗೆ ಫೋರ್ಸ್ಫುಲಿ ಫೀಡ್ ಮಾಡೋ ಪ್ರಯತ್ನವನ್ನ ಮಾಡ್ತಾರೆ. ಅದನ್ನ ರಿಲೀಸ್ ಮಾಡಿ, ಇದು ನನ್ನ ನಿಜ, ನನ್ನ ನಂಬಿಕೆ, ಇದೇ ಮ್ಯಾನಿಫೆಸ್ಟ್ ಆಗುವುದು ಅನ್ನೋ ನಂಬಿಕೆಯಲ್ಲಿ ನೀವು ನಿಮ್ಮ ದಿನವನ್ನು ವೈಂಡ್ ಮಾಡೋದು ತುಂಬಾ ಮುಖ್ಯ. Because ಆ ಟೈಮಲ್ಲಿ ನಾವು ಅದನ್ನ ಕರೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ಯಾರೋ ನಮಗೆ ಪ್ರಚೋದನೆ ಮಾಡ್ಬೇಕಾದ್ರೆ ನಮ್ಗೆ ಸ್ಟ್ರೆಸ್ ಆಗುತ್ತೆ, ರಿಯಾಕ್ಟ್ ಮಾಡ್ತೀವಿ ಅಥವಾ ಹೌದೇನೋ ಅಂತ ಭಯ ಪಡ್ತೀವಿ. ಅಟ್ಲೀಸ್ಟ್ ಸಂಜೆ ನಾವು ಅದನ್ನ ಕ್ಲೆನ್ಸ್ ಮಾಡಿ ದಿನವನ್ನು ವೈಂಡ್ ಮಾಡ್ಬೋದಲ್ವಾ? ಈಗ ಎಲ್ಲೋ ಹೊರಗಡೆ ಹೋಗ್ತೀವಿ, ಏನೋ ಸಿಡ್ದಿರುತ್ತೆ, ಏನೋ ಆಗಿರುತ್ತೆ, ಅವಾಗ್ಲೇ ಓಡೋಗಿ ನಾವು ಬಟ್ಟೆ ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ಸ್ನಾನ ಮಾಡೋಕ್ಕಾಗಲ್ಲ. ಮನೆಗೆ ಬಂದು ಹೇಗೆ ಫ್ರೆಶ್ ಆಗ್ತೀವೋ ಅಟ್ಲೀಸ್ಟ್ ಆ ಥರ when you come back to your own self, why don't you cleanse it?